ಮಂಗಳೂರು ನಗರದ ಹೊರವಲಯದ ಕುಡುಪು ಎಂಬಲ್ಲಿ ನಿನ್ನೆ ಅಪಚಿತ ಶವವೊಂದು ಪತ್ತೆಯಾಗಿದೆ. ಇದು ಗುಂಪು, ಇದು ಹತ್ಯೆಯ ಶಂಕೆ ಅಂತ ಹೇಳಿ ವರದಿ ಬಂದಿದೆ. ಬಹಳ ಆತಂಕಕಾರಿಯಾದ ಮಾಹಿತಿಗಳೆಲ್ಲ ಸದ್ಯಕ್ಕೆ ಹೊರಬರ್ತಾ ಇದೆ. ಗುಂಪೊಂದು ಸುಮಾರು ಐವತ್ತರಿಂದ ಅರುವತ್ತು ಜನರಿರುವಂಥ ಗುಂಪೊಂದು ವಲಸೆ ಕಾರ್ಮಿಕನನ್ನು ಕುಡುಪು ಸಮೀಪದ ಹಿಂದೂ ಮೈದಾನ, ಅಂದರೆ ಸಾಮ್ರಾಟ್ ಯಾವುದು ಕ್ಲಬ್ನ ಆಶ್ರಯದಲ್ಲಿರುವಂಥ ಒಂದು ಹಿಂದೂ ಮೈದಾನದಲ್ಲಿ ದೊಣ್ಣೆಯಿಂದ, ಬ್ಯಾಟ್ನಿಂದ, ಕಲ್ಲಿನಿಂದ ಜಗ್ಗಿ ಕೊಲೆ, ಧರ್ಮದ ಆರೋಪ ಹೊರಿಸಿ ಕೊಲೆ ಮಾಡಿದ್ದಾರೆ ಎಂಬ ಆತಂಕಕಾರಿ ಮಾಹಿತಿಗಳು ಈಗ ಹೊರಬರ್ತಾ ಇದೆ. ಬಹಳ ಗಂಭೀರವಾದ ಪ್ರಕರಣ ಇದು. ಇನ್ನೂ ಸಹ ಪೊಲೀಸರು ಯಾವುದೇ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಯಾವುದೋ ಉತ್ತರ ಭಾರತದಿಂದ ಬರುತ್ತೆ ವಲಸೆ ವಲಸೆ ಕಾರ್ಮಿಕನೊಬ್ಬನನ್ನು ಅವನ ಧರ್ಮದ ಕಾರಣಕ್ಕಾಗಿ ಈ ರೀತಿ ಗುಂಪೊಂದು ಹಲ್ಲೆ ನಡೆಸಿ, ಗಂಭೀರವಾಗಿ ಹಲ್ಲೆ ನಡೆಸಿ ಕೊಲೆ ಮಾಡಿರುವಂತಹ ಒಂದು ಆತಂಕಕಾರಿಯಾದ ಬೆಳವಣಿಗೆ ಮಂಗಳೂರಿನಲ್ಲಿ ನಡೆದಿರುವುದು ಸಾರ್ವಜನಿಕರಲ್ಲಿ ಅನೇಕ ಅನುಪ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಇದರಲ್ಲಿ ಅದು ಅದು ಸಹ ವಿಶೇಷವಾಗಿ ಈ ಪ್ರಕರಣದಲ್ಲಿ ಈ ಗುಂಪಿನಲ್ಲಿ ಅಲ್ಲಿಯ ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಒಬ್ಬರ ಪತಿ ಸಹ ಶಾಮೀಲಾಗಿದ್ದಾರೆ. ಅವರೂ ಇದ್ದರು. ಅವರೊಂದಿಗೆ ಅನೇಕ ಜನ ಸಂಘ ಪರಿವಾರದ ಯುವಕರೆಲ್ಲ ಸೇರಿಕೊಂಡು ಈ ಕೃತ್ಯವನ್ನು ಮಾಡಿದ್ದಾರೆ ಎಂಬ ಬಹಳ ಆತಂಕಕಾರಿಯಾದ ಒಂದು ಸುದ್ದಿ ಹೊರಬರ್ತಾ ಇದೆ. ಈಗ ಮಂಗಳೂರಿನ ಈ ಶವಾಗಾರದಲ್ಲಿ ಅನಾಥವಾಗಿ ಆ ಶವ ಬಿದ್ದಿದೆ, ಯಾರೂ ಬಂದಿಲ್ಲ. ಆದರೆ ಒಂದಂತೂ ಸತ್ಯ, ಅವ ಕೇವಲ ಒಂದು ಧರ್ಮದ ಕಾರಣಕ್ಕಾಗಿ, ಉತ್ತರ ಭಾರತದ ವಲಸೆ ಕಾರ್ಮಿಕನೊಬ್ಬ ಮುಸ್ಲಿಂ ಆಗಿದ್ದ ಎಂಬ ಕಾರಣಕ್ಕಾಗಿ ಅವನನ್ನು ಗುಂಪು ಹತ್ಯೆ ಮಾಡಿದೆ. ಅದು ಸಹ ಅವನು ಈಗ ಅಲ್ಲಿ ಆರೋಪಿಗಳು ಹೇಳುತ್ತಿರುವಂಥ ಕೆಲವು ಮಾತುಗಳು, ಅವ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದಾನೆ, ಅದಕ್ಕಾಗಿ ನಾವು ಹೊಡೆದಿದ್ದೇವೆ, ಹೀಗೆಲ್ಲ ಮಾತಾಡ್ತಾ ಇರುವುದು ಬಹಳ ಗಂಭೀರ ಪ್ರಕರಣ ಇದು. ನಾನು ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹಿಸ್ತೇನೆ, ಈ ಹತ್ಯೆ ಪ್ರಕರಣವನ್ನು ವಿಶೇಷ ತನಿಖಾ ತಂಡ ರಚಿಸಿ ತಕ್ಷಣ ಅದನ್ನು ತನಿಖೆಗೊಳಪಡಿಸಬೇಕು. ನಿಷ್ಪಕ್ಷಪಾತ ಅಧಿಕಾರಿಯನ್ನು ನೇಮಿಸಿ ಈ ಪ್ರಕರಣದ ಸತ್ಯಾಸತ್ಯತೆಯನ್ನು ಹೊರಗೆ ತರಲೇಬೇಕು. ಪೆಹಲ್ಗಾಮ್ನ ಪ್ರಕರಣದ ನಂತರ ಪ್ರಕರಣದ ನಂತರ ಮಂಗಳೂರಿನಲ್ಲಿ ಈ ಪ್ರಕರಣ ನಡೆದಿರುವುದು, ಇದು ಒಂದು ವೇಳೆ ಇದು ಸರಣಿಯಾಗಿ ಮುಂದುವರಿಯಬಹುದು ಎಂಬ ಆತಂಕ ಜನರಲ್ಲಿ ಮನೆ ಮೂಡಿದೆ. ಬಹಳ ಗಂಭೀರವಾಗಿ ಇದನ್ನು ಈ ಪ್ರಕರಣವನ್ನು ತಗೊಳ್ಬೇಕು ಮತ್ತು ಪೊಲೀಸರು ನಿಷ್ಪಕ್ಷಪಾತವಾಗಿ ತಕ್ಷಣವಾಗಿ ಆರೋಪಿಗಳೆಲ್ಲರನ್ನ ಬಂಧಿಸಬೇಕು ಅಂತ ಆಗ್ರಹಿಸ್ತಾ ಇದ್ದೇನೆ. ಸ್ಥಳೀಯ ಕೆಲವು BJP ಯ ಜನಪ್ರತಿನಿಧಿಗಳು ಇದರ ಈ ಪ್ರಭ ಇದು ಈ ಪ್ರಕರಣದ ಪ್ರಭಾವವನ್ನು ತಗ್ಗಿಸುವಂತಹ ಮತ್ತು ಕುಗ್ಗಿಸುವಂತಹ ಮತ್ತು ಆರೋಪಿಗಳನ್ನು ಬಚಾವು ಮಾಡುವಂತಹ ಪ್ರಯತ್ನದಲ್ಲಿದ್ದಾರೆ ಎಂಬಂತಹ ಗುಸುಗುಸು ಮಾತುಕತೆಗಳು ಮಂಗಳೂರಿನಾದ್ಯಂತ ನಡೀತಾ ಇದೆ. ದಕ್ಷಿಣ Kannada ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕವು ಈ ಪ್ರಕರಣದ ಗಂಭೀರತೆಯನ್ನು ಮನಗಂಡು ಕೂಡಲೇ ಈ ಪ್ರಕರಣದ ಗಂಭೀರದ ತನಿಖೆಗಾಗಿ ಆಗ್ರಹಿಸ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು, ವಿಶೇಷ ತನಿಖಾ ತಂಡ ರಚನೆ ಆಗಬೇಕು. ಯಾವುದೇ ಕಾರಣಕ್ಕೆ ಗುಂಪು ಹತ್ಯೆ ಈ ಜಿಲ್ಲೆಯಲ್ಲಿ ನಡೀಬಾರದು. ಇದು ಬಹುಶಃ ಬಹಳ ಗಂಭೀರವಾದ ಪ್ರಕರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮಂಗಳೂರಿನಲ್ಲಿ ಅನಾಥವಾಗಿರುವಂಥ ಶವಕ್ಕೆ ಯಾರು ವಾರಸುದಾರರು ಬಂದಿಲ್ಲ. ಅದು ಮುಸಲ್ಮಾನ ಎಂಬ ಮಾತಂತೂ ಸತ್ಯವಾಗಿದೆ. ಆದರೆ ಇನ್ನೂ ಸಹ ಪೊಲೀಸರು ಯಾವುದೇ ಇದರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ. ತಕ್ಷಣ ಈ ಪ್ರಕರಣವನ್ನು ಪ್ರಕರಣದ ಬಗ್ಗೆ ಸತ್ಯ ಏನುಂಟು ಅದನ್ನು ಹೊರಗೆ ತರಬೇಕಾಗಿದೆ ಎಂಬುದನ್ನು ದಕ್ಷಿಣ Kannada ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕವು ಆಗ್ರಹಿಸ್ತಾ ಇದೆ.